ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಈ ಮಾತಿನ ಕುರಿತು ಇಷ್ಟೆಲ್ಲ ವಿವರ ಈಗ ಯಾಕೆ ಕೊಡಬೇಕಾಯಿತು, ನಿಮ್ಮನ್ನು ಯಾಕೆ ಫ್ಲ್ಯಾಶ್ ಬ್ಯಾಕಿಗೆ ಕರ್ಕೊಂಡು ಹೋಗಬೇಕಾಯಿತು ಅಂದರೆ, ನಿನ್ನೆ ಹುಬ್ಬಳ್ಳಿ ತಾಲೂಕಿನ ಛಬ್ಬಿ ಗ್ರಾಮದಿಂದ ನಮ್ಮ ಶಿಷ್ಯರಾದಂಥ ಡಾಕ್ಟರ್ NB ನಾಗರಹಳ್ಳಿಯವರು ನಮಗೊಂದು ವಿಡಿಯೋ ಕ್ಲಿಪ್ಪನ್ನು ಕಳುಹಿಸಿಬಿಟ್ಟು, ಬುದ್ಧಿ, ಹೈಕೋರ್ಟ್ ನ್ಯಾಯಮೂರ್ತಿಗಳು ಮಾತನಾಡುವಾಗ ತಾವು ಹೇಳಿದ ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅನ್ನೋ ಮಾತನ್ನು ಉಲ್ಲೇಖ ಮಾಡಿದ್ದಾರೆ ಅಂತ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದರು. ನಾವು ಕೂಡ ವಿಡಿಯೋವನ್ನು ಓಪನ್ ಮಾಡಿ ಕುತೂಹಲದಿಂದ ನೋಡಿದ್ವಿ, ನ್ಯಾಯಾಧೀಶರ ಮಾತುಗಳನ್ನು ಕೇಳಿಸ್ಕೊಂಡ್ವಿ. ನ್ಯಾಯಾಧೀಶರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವರ ಬೌದ್ಧಿಕಕ್ಕೆ ಮತ್ತು ಅನುಭವಕ್ಕೆ ಅವರನ್ನು ಭೂರಿ ಭೂರಿಯಾಗಿ ಪ್ರಶಂಸೆ ಮಾಡಲೇಬೇಕು. ನಮಗೂ ಅವರ ಮಾತುಗಳು ತುಂಬ ಇಷ್ಟವಾದವು. ಸುಮಾರು 19 ನಿಮಿಷ 59 ಸೆಕೆಂಡ್ಗಳ ಆ ವಿಡಿಯೋದ ಕೊನೆಯಲ್ಲಿ ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಈ ಮಾತನ್ನು ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ತುಂಬ ಸೊಗಸಾಗಿ ಹೇಳಿದ್ದಾರೆ. ಈ ಮಾತನ್ನು ಅವರು ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ರ ಪುಸ್ತಕದಿಂದ ಓದಿದ್ದಾರೆ. ಆ ಪುಸ್ತಕವನ್ನು ನೀವು ಓದಿ, ಅದರಲ್ಲಿ ಮಾತಿದೆ ಅಂತ ಹೇಳ್ತಾರೆ. ಅವರಿಗೆ ಈ ಮೊದಲು ಆ ಮಾತನ್ನು ಯಾರು ಹೇಳಿದರು ಎಂಬುದು ಗೊತ್ತಿಲ್ಲ. ಅವರು ಅದನ್ನು ಯಾವ ಪುಸ್ತಕದಲ್ಲಿ ನೋಡಿದ್ದಾರೆ, ಯಾರ ಪುಸ್ತಕದಲ್ಲಿ ನೋಡಿದ್ದಾರೆ ಅದನ್ನು ಹೇಳಿದ್ದಾರೆ. ಈ ಹಿಂದೆ ನಮ್ಮ ತುಮಕೂರಿನ ಜಿಲ್ಲಾಧಿಕಾರಿಯಾಗಿದ್ದ ಡಾಕ್ಟರ್ ಸಿ ಸೋಮಶೇಖರ್ ಅವರು ಕೂಡ ಒಂದು ಸಭೆಯಲ್ಲಿ ಹಾಗೆ ಹೇಳಿದಾಗ ನಮ್ಮ ತುಮಕೂರಿನ ಜನಗಳು, ಇಲ್ಲ ಇಲ್ಲ, ಇದು ನಮ್ಮ ಬುದ್ಧಿಯವರು ಹೇಳಿದ ಮಾತು, ಇದು ಶಿವರಾಜ್ ಪಾಟೀಲ್ ಹೇಳಿದ ಮಾತಲ್ಲ, ಅದು ಹೇಗೆ ಅವ್ರ ಪುಸ್ತಕದಲ್ಲಿ ಸೇರ್ಕೊಂಡಿದ್ದೋ ನಮ್ಗೆ ಗೊತ್ತಿಲ್ಲ ಅಂತ ಅವರಿಗೆ ಸಮಜಾಯಿಸಿ ಹೇಳಿದರು. ಡಾಕ್ಟರ್ ಸಿ ಸೋಮಶೇಖರ್ ಅವರು ನಮಗೆ ತುಂಬ ಪರಿಚಿತರು. ಆಮೇಲೆ ನಮ್ಮ ಸಾವಿರಾರು ಮಾತುಗಳನ್ನು ಅವರು ಕೇಳಿಸ್ಕೊಂಡಿದ್ದಾರೆ. ಅಂಥ ಮಾತುಗಳನ್ನು ನಾವು ಹೇಳೋದನ್ನು ಸಭೆಗಳಲ್ಲಿ ಅವರು ಕೂಡ ನೋಡಿದ್ದಾರೆ. ಅದಕ್ಕೆ ಅವರು ಒಪ್ಕೊಂಡ್ರು, ಹೌದು, ಏನೋ ಮಿಸ್ ಆಗಿರ್ಬೋದು ಅಂತ, ಮಿಸ್ಟೇಕು ಮಿಸ್ ಆಗಿರ್ಬೋದು ಅಂತ. ನಮಗನ್ಸಿದ ಮಟ್ಟಿಗೆ ಇದೆಲ್ಲ ಇವರುಗಳು ತಪ್ಪಲ್ಲ. ಯಾರೋ ಒಬ್ಬರು ತುಂಬ ದೊಡ್ಡವರು ಮೂಲ ಲೇಖಕರು ಮತ್ತು ಕರ್ತೃಗಳ ಹೆಸರನ್ನು ಹೇಳದೆ ನೇರವಾಗಿ ಹೂಬೇ ಹೂಬಾಗಿ ಭಟ್ಟಿ ಇಳಿಸಿಬಿಟ್ಟು ಅದನ್ನು ತಮ್ಮದೇ ಅಂತ ಹೇಳಿದಾಗ ಈ ರೀತಿ ಆಗ್ತದೆ. ಆ ಮಾತು ನಮ್ಮ ಮಾಲೀಕತ್ವದಿಂದ ಜಾರಿ ಹೋಗಿಬಿಡ್ತದೆ.
ವಕ್ಫ್ ಬೋರ್ಡ್ನವರು ಕೈ ಇಟ್ಟ ಜಾಗ ಅವ್ರದ್ದೇ ಅನ್ನೋ ಹಾಗೆ, ವಕ್ಫ್ ಬೋರ್ಡ್ನವರು ಕೈ ಇಟ್ಟ ಜಾಗ ಅವ್ರದ್ದೇ ಅನ್ನೋ ಹಾಗೆ ಆ ಒಂದು ಮಾತು ನಮಗೂ ಕೂಡ ಅನ್ವಯಿಸ್ತದೆ. ಇದಕ್ಕೆ ಖುದಾ ಗವಾಹ ಅಲ್ಲ, ನಾವೇ ಖುದ್ ಗವಾಹ. ಇದಕ್ಕೆ ಖುದಾ ಗವಾಹ ಅಲ್ಲ, ನಾವೇ ಖುದ್ ಗವಾಹ. ಇದಕ್ಕೆ ನಾವೇ ಸಾಕ್ಷಿ. ಅವತ್ತೇನೋ ಅದು ಕಾಪಿ ಕಾಲ, ಇವತ್ತು ಇದು ಕಟ್ ಆ್ಯಂಡ್ ಪೇಸ್ಟ್ ಕಾಲ, ಇದು ಜೆರಾಕ್ಸ್ ಕಾಲ. ನಿಮ್ಮ ಮುಖನೇ ಕಟ್ ಮಾಡಿಬಿಟ್ಟು ಇರೇಜ್ ಮಾಡಿಬಿಟ್ಟು ಬೇರೆಯವರ ಮುಖನ ನಿಮ್ಮ ಬಾಡಿಗೆ ಪೇಸ್ಟ್ ಮಾಡಲಾಗ್ತದೆ. ಹಿಂದಿ ಭಾಷೆಯಲ್ಲಿ ಒಂದು ಕಹಾವತ್ತಿದೆ, ಜಿಸ್ಕಿ ಲಾಠಿ ಉಸ್ಕಿ ಭೈಂಸ್. ಲಾಠಿ ಯಾರ ಕೈನಲ್ಲಿದೆಯೋ ಎಮ್ಮೆಯು ಅವರದೇ ಅಂತ ಭಾವಿಸಲಾಗ್ತದೆ. ನಮ್ಮ ಕೈಯಲ್ಲಿ ಲಾಠಿ ಇಲ್ಲ, ಇದು ಕಾರಣ ಎಮ್ಮೆ ನಮ್ಮದಾಗಿದ್ದರೂ ಕೂಡ ಎಮ್ಮೆ ನಮ್ಮದಲ್ಲ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಸಾಧನೆ ಮಾತನಾಡಬೇಕು, ಮಾತನಾಡುವುದೇ ಸಾಧನೆಯಾಗಬಾರದು. ಕಾಡು ಪ್ರಾಣಿಗಳು ಕಾಡಿನಲ್ಲಿವೆ, ಕಾಡುವ ಪ್ರಾಣಿಗಳು ನಾಡಿನಲ್ಲಿವೆ. ಎಲ್ಲರೂ ನನ್ನವರೆನ್ನಿ ತೊಂದರೆ ಇಲ್ಲ, ಎಲ್ಲವೂ ನನ್ನದೆನ್ನಿ ತೊಂದರೆ ತಪ್ಪಿದ್ದಲ್ಲ. ಬೇಡುವ ನಾಲಿಗೆಯಲ್ಲಿ ನಿಯತ್ತಿದ್ದರೆ ಕೊಡುವ ಕೈಗಳಿಗೆ ಕೊರತೆ ಇಲ್ಲ. ಮೈ ಮೇಲೆ ಶಿವದಾರ ಜನಿವಾರ ಇರದಿದ್ದರೂ ಪರವಾಗಿಲ್ಲ, ನಾಲಿಗೆ ಮೇಲೆ ಮೂಗುದಾರ ಇರಬೇಕು. ಸುಖನಿದ್ರೆಯನ್ನು ಮಾಡಬೇಕೆಂದರೆ ತಲೆಯ ಕೆಳಗೆ ದಿಂಬು ಇರದಿದ್ದರೂ ಪರವಾಗಿಲ್ಲ, ತಲೆಯ ಒಳಗೆ ದೊಂಬಿ ಇರಬಾರದು ಇತ್ಯಾದಿ ಈ ಮಾತುಗಳನ್ನು ಮೊದಲ ಬಾರಿಗೆ ನಾವು ಹೇಳಿದ್ರೂ, ನಾವು ಬರೆದ ಪುಸ್ತಕಗಳಲ್ಲಿ ಈ ಮಾತುಗಳು ಪ್ರಕಟವಾಗಿದ್ರೂ, ಮತ್ತು ಪ್ರತಿ ತಿಂಗಳು ನಾವು ಪ್ರಕಟಿಸೋ, ನಮ್ಮ ಮಠದಿಂದ ಪ್ರಕಟಿಸೋ ಶಿವದುಂದುಭಿ ಮಾಸಪತ್ರಿಕೆಯಲ್ಲಿ ಇಂಥ ನೂರಾರು ಮಾತುಗಳು ಪ್ರಕಟವಾಗ್ತಾ ಇದ್ರೂ, ಪ್ರಸಾರವಾಗ್ತಾ ಇದ್ರೂ, ಕೆಲವು ಮಾತುಗಳನ್ನು ಯಾರೋ ತಮ್ಮದನ್ನಾಗಿಸ್ಕೊಂಡ್ಬಿಟ್ಟು ತಮ್ಮ ಲೆಟರ್ ಹೆಡ್ನಲ್ಲಿ ಅದು ಹಾಕಿಸ್ಕೊಂಡ್ಬಿಡ್ತಾರೆ.
ಆವಾಗ ಮೂಲ ಲೇಖಕರು, ಮೂಲಕರ್ತೃಗಳು ಎಲ್ಲ ಉಳಿದು ಬಿಡ್ತೀವಿ. ಈಗ ಇಂತಹ ಎಲ್ಲ ಒಳ್ಳೆಯ ಮಾತುಗಳು, ತುಂಬ ಪ್ರಚಲಿತವಾದಂಥ ಮಾತುಗಳು ನಮ್ಮವಾದರೂ ಕೂಡ ನಮ್ಮವಲ್ಲ. ಅವು ಈಗ ಯಾರವೋ ಮತ್ತು ಯಾರದೋ. ಏಕೆಂದರೆ ನಮ್ಮ ಕೈಯಲ್ಲಿ ಲಾಠಿ ಇಲ್ಲವಲ್ಲ. ಇದು ಜಿಸ್ಕಿ ಲಾಠಿ ಉಸ್ಕಿ ಭೈಂಸ್ ಕಾಲಘಟ್ಟ.